ನಮಸ್ತೆ ವೀಕ್ಷಕರೇ, ನಮಸ್ತೆ ವೇದಶ್ರವ ಶರ್ಮಾ ಅವರೇ. ಇವತ್ತೇನ್ ಮಾಡ್ತಾ ಇದ್ದೀರಾ ಇಲ್ಲಿ ನೀವು?
ನಾನು ಒಂದು ಜೇನುಗೂಡನ್ನು ಪಾಲು ಮಾಡಿಟ್ಟಿದ್ದೆ ಈ ಕೆಲವು ದಿನಗಳ ಹಿಂದೆ.
ಹ್ಮ್ ಹ್ಮ್
ನನಗೆ ಅದು ನೋಡಲಿಕ್ಕೆ ಸಮಯ ಸಿಗಲಿಲ್ಲ.
ಹ್ಮ್
ಇವತ್ತು ಬಂದು ತೆಗೆದು ನೋಡಿದ್ರೆ ಎಲ್ಲ ಅಡ್ಡಾದಿಡ್ಡಿಯಾಗಿ ಎರೆ ಕಟ್ಕೊಂಡ್ಬಿಟ್ಟಿದ್ದಾವೆ.
ಹೌದು ವೀಕ್ಷಕರೇ, ಇದು ಜೇನು ಕೃಷಿಯ ಒಂದು ಹಂತವನ್ನ ಇವತ್ತು ನಾವು ನಿಮಗೆ ತೋರಿಸ್ತಾ ಇರೋದು. ಜೇನು ಪೆಟ್ಟಿಗೆ ಒಳಗಡೆ ಶಬ್ದ ನೋಡಿ, ಈಗ ಕೇಳಿಸ್ತೀನಿ ಹೇಗಿದೆ ಅಂತ ನೋಡಿ, ಯಾವ ರೀತಿಯಾಗಿ ಅವುಗಳ ರೆಕ್ಕೆಯ ಶಬ್ದ ಇರುವಂಥದ್ದು. ಈ ಒಂದು ಜೇನು ಕೃಷಿಯ ಹಂತವಾಗಿ ನಾನು ನಿಮ್ಗೆ ಇವತ್ತಿಲ್ಲಿ ಏನ್ ಮಾಡ್ತಿದ್ದಾರೆ ಅನ್ನೋದನ್ನ ತೋರಿಸ್ತೀನಿ. ತೋರಿಸಿ ಮಾಮ.
ಈಗ ನಾವು ಈ ಎರೆಗಳನ್ನು ಒಂದೊಂದಾಗಿ ಹೀಗೆ ಕತ್ತರಿಸಿ ತೆಗೆದುಕೊಳ್ಬೇಕು. ಏ ಜಯರಾಂಬ, ಇಲ್ಲಿ ಇದು ನೋಡಿ, ಇದು ಸಣ್ಣ ಸಣ್ಣ ಎರೆಗಳು. ಇದನ್ನು ಫ್ರೇಮಿಗೆ ಅಂಟಿಸಿಕೊಡ್ಬೇಕಾಗ್ತದೆ ನಂತರ. ಇದು ಬಿತ್ತು ಅದರ ಮೇಲೆ.
ಮೇಲಿಂದ ಹೆದ್ರೋದೆ ನಾನು.
ಇದು ನೋಡಿ, ಇದರ ಒಳಗೆ ಜೇನು ಮತ್ತು ಪರಾಗ ಎರಡೂ ಇದೆ. ಈ ಹಳದಿ, ಕೇಸರಿ, ಕಂದು ಬಣ್ಣದ್ದು ಇವೆಲ್ಲ ಕಾಣಿಸ್ತಾ ಇದೆಯಲ್ಲ ಒಳಗಡೆ ಬಣ್ಣ, ಇದು ಪರಾಗ. ಅಂದರೆ ಜೇನುಗಳು ತಮ್ಮ ಸಂತಾನ ಅಭಿವೃದ್ಧಿ ಮಾಡಲಿಕ್ಕೆ ಈ ಪೋಲನ್ ಅಂದರೆ ಪರಾಗ ಬೇಕೇ ಬೇಕು. ಇದಿಲ್ಲದೆ ಜೇನುಗಳು ವಂಶಾಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅವರ ಸಂತಾನ ಬೆಳೆಯಲಿಕ್ಕೆ ಸಾಧ್ಯ ಇಲ್ಲ. ಈ ಪರಾಗದಿಂದ ಅವು ರಾಜಶಾಹಿ ರಸ ಅಂದರೆ ರಾಯಲ್ ಜೆಲ್ಲಿ, ಅದನ್ನು ಇದರೊಂದಿಗೆ ಮಿಕ್ಸ್ ಮಾಡಿ ಸೇರಿಸಿ ತ ಮೊಟ್ಟೆ ಹ್ಯಾಚಾದ ನಂತರ ಲಾರ್ವಾ ಸ್ಟೇಜಿಗೆ ಬಂದಾಗ ನಿರಂತರವಾಗಿ ಅವಕ್ಕೆ ಫೀಡ್ ಮಾಡಿಸ್ತಾ ಇರ್ತವೆ. ಅಂದರೆ ಕೋಶಾವಸ್ಥೆಗೆ ಬರುವ ತನಕ ಇದರ ಫೀಡ್ ಮಾಡುವ ಕೆಲಸ ಅವುಗಳಿಗೆ ನಡೀತಾನೇ ಇರ್ತದೆ. ಆ ನಂತರದಲ್ಲಿ ಮರಿಗಳು
ನೋಡಿ ಇಲ್ಲಿ ಜೇನು ಹೇಗೆ ಹರಿತಾ ಇದೆ ಅಂತ, ಜೇನಿನ ಹೊಳೆ ಹರಿತಾ ಇದೆ. ಅಂದ ಹಾಗೆ ಜೇನು ಕೃಷಿಯಲ್ಲಿ ಇಂಟ್ರೆಸ್ಟ್ ಇರೋರಿಗೋಸ್ಕರ ಮುಂಬರುವ ದಿನಗಳಲ್ಲಿ ನಾವು ಜೇನು ಸಂಬಂಧಿ ವಿಡಿಯೋಗಳನ್ನು ಕೂಡ ಹಾಕ್ತಾ ಇರ್ತೀವಿ. ಹಾಗಾಗಿ ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾವು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಇಲ್ಲಿ ವಿಶೇಷವಾಗಿ ನಾವು ನಮ್ಮ ಔಷಧಿಗೆ ಬೆ ಪೂರಕವಾದಂತಹ, ನಮ್ಮ ಔಷಧಿಯ ತಯಾರಿಕೆಗೆ ಬೇಕಾದಂತಹ ಜೇನಿನ ಕೃಷಿಯನ್ನ ಮಾಡುವಂಥದ್ದು.
ಹೀಗೆ ಸೇರಿಸಿ ಕಟ್ಟಿರುವಂತಹ ಈ ಎರೆಗಳನ್ನು ಕ್ರಮವಾಗಿ ಹಂತ ಹಂತವಾಗಿ ಅವುಗಳಿಗೆ ಒಂದು ಸ್ವಲ್ಪವೂ ಪೆಟ್ಟಾಗದ ರೀತಿಯಲ್ಲಿ, ಅವರಿಗೆ ತೊಂದರೆಯಾಗದ ರೀತಿಯಲ್ಲಿ ನಾವು ಕತ್ತರಿಸಿ ತೆಗೆಯಬೇಕಾಗ್ತದೆ. ಯಾವುದೇ ಕಾರಣಕ್ಕೆ ಈ ಕೆಲಸದಲ್ಲಿ ಅವುಗಳಿಗೆ ನೋವಾದರೆ, ಪೆಟ್ಟಾದರೆ ಅವು ಕಡಿತವೆ, ಅಂದರೆ ಚುಚ್ಚುತ್ತವೆ. ಸಣ್ಣ ಸಣ್ಣ ಮುಳ್ಳುಗಳಿರ್ತದೆ ಅವುಗಳಿಗೆ. ಅದನ್ನು ಅದರಿಂದ ನಮ್ಮ ದೇಹಕ್ಕೆ ಚುಚ್ಚುತ್ತವೆ. ಹಾಗೆ ಇಲ್ಲದೆ ನಾವು ತೊಂದರೆ ಕೊಡದೆ ಹೋದರೆ ನಮ್ಮ ಕೈ ಮೇಲೆ ಅವು ಯಾವ ಸಿಟ್ಟಿಲ್ಲದೆ ಕೂತ್ಕೊಂಡು ಓಡಾಡ್ತಾ ಇರ್ತವೆ.
ಬಾಧೆಯನ್ನು ಕೊಡದೆ. ಹ್ಮ್ ಸೊ ಮೊಟ್ಟ ಮೊದಲನೇದಾಗಿ ಜೇನು ಕೃಷಿಯಲ್ಲಿ ಬೇಕಾದಂತಹ ಇಂಗ್ರೀಡಿಯೆಂಟ್ ಅಂತಂದ್ರೆ ತಾಳ್ಮೆ ಹಾಗೂ ನಾಜೂಕಾಗಿ ಸೂಕ್ಷ್ಮವಾಗಿ ಕೆಲಸವನ್ನ ಮಾಡುವಂತಹ ಒಂದು ಕಲೆ. ಎಷ್ಟು ನಾಜೂಕಾಗಿ ಎಷ್ಟು ತಾಳ್ಮೆಯಿಂದ ನೀವು ಕೆಲಸ ಮಾಡ್ತೀರಾ ಅಷ್ಟು ನೀವು ಜೇನನ್ನ ಕಚ್ಚಿಸಿಕೊಳ್ಳುವಂತಹ ಸಾಧ್ಯತೆ ಕಮ್ಮಿ ಆಗ್ತಾ ಹೋಗುತ್ತೆ.
ಸೊ ಇದು ಒಂಥರ ಕಲೆ ಅಲ್ವಾ ಮಾವ?
ಹೌದು, ಕಲೆ ಕಲೆ
ಜೇನು ದೊಡ್ಡ ಕಲೆಗಾರ, ಆ ಜೇನನ್ನ ತೆಗೆಯೋದು ಇನ್ನೊಂದು ಕಲೆ ಅಂತ.
ಇಲ್ಲಿ ನಾವು ಜೇನಿನಿಂದ ಕಲಿಯೋದು ಬಹಳ ಇದೆ.
ಸೊ ಜೇನಿನಿಂದ ಕಲಿಯುವುದು ಒಂದು ಕಲೆ.
ಯಾಕೆಂದರೆ ಇವು
ನೋಡಿ ಇಲ್ಲಿ ಎಷ್ಟು ಜೇನು ಹೇಗಿದೆ ಅಂತ ಒಳಗಡೆ.
ಜೀವಿಗಳಲ್ಲಿ ಅತ್ಯಂತ ತತ್ಪರವಾದಂತಹ ಕೆಲಸದಲ್ಲಿ ಮಗ್ನವಾಗಿರುವಂತಹ ಜೀವಿಗಳು.
ಹ್ಮ್
ಇವು ಹಗಲು ರಾತ್ರಿ ತಮ್ಮ ಕೆಲಸವನ್ನು ಮಾಡ್ತಾವೇ ಇರ್ತವೆ. ಇವರಿಗೆ ವಿಶ್ರಾಂತಿ ಹೇಳುವಂತಹದ್ದಿಲ್ಲ. ಮನುಷ್ಯ ಮತ್ತು ಇತರ ಜೀವಿಗಳಿಗೆ ವಿಶ್ರಾಂತಿ ಬೇಕು, ಆದರೆ ಇವು ವಿಶ್ರಾಂತಿ ಬಿಟ್ಟು ತಮ್ಮ ಕೆಲಸ ಮಾಡ್ತವೆ.
ಹ್ಮ್ ಹ್ಮ್
ರಾತ್ರಿ ಹೊತ್ತಿನಲ್ಲಿ ಕೂಡ ಇವರ ಕೆಲಸ ಸಾಗಿಯೇ ಇರ್ತದೆ.
ಹಾಗೆ ಸೊ ಅವಿರತವಾಗಿ ಮಾಡುವಂತಹ ಒಂದು ಕೆಲಸ.
ನಿಜವಾಗಿ ಇವು ಶ್ರಮಜೀವಿಗಳು.
ಹ್ಮ್
ಈಗ ನೋಡಿದ್ರಲ್ಲ, ಈ ಎರಿಗಳು ಇವರ ದೇಹದಲ್ಲಿ ಉತ್ಪತ್ತಿಯಾಗುವ ಮೇಣ ಗ್ರಂಥಿಗಳಿಂದ ಹೊರಡುವ ಮೇಣಗಳು.
ಹ್ಮ್
ಇಲ್ಲಿ ನಾವು ಮಾಡಬೇಕಾದಂತಹ ಕೆಲಸ ಸಕಾಲದಲ್ಲಿ ಮಾಡದಿರುವುದು ನಮ್ಮ ಲೋಪ.
ಗೊತ್ತಾಗ್ ಲೋಪ ಇದು. ಹ್ಮ್
ನಾವು ಮಾಡಬೇಕಾಗಿತ್ತು, ಆದರೆ ಅದನ್ನು ಮಾಡಲಿಲ್ಲ. ಅದರಿಂದ ಏನೆಲ್ಲ
<laughs> ಎಷ್ಟು ಕಟ್ಟಿ ಕೂಡಿಸ್ಬಿಟ್ಟಿದೆ ನೋಡಿ.
ಕ ಇದಕ್ಕೆ ಕಾರಣ ಆಯಿತು ಇದು ಸಮಸ್ಯೆಗೆ ಅನ್ನೋದನ್ನು ಈ ಉದಾಹರಣೆಗಳಿಂದ ನೀವು ತಿಳ್ಕೊಳ್ಬಹುದು.
ನೋಡಿ, ತಾಜಾ ತಾಜಾ ಜೇನುತುಪ್ಪ.
ಸಕಾಲದಲ್ಲಿ ನಾವು ಇದನ್ನು ಮಾಡದೇ ಹೋದರೆ
ಇದನ್ನು ಎಲ್ಲಿ ಹಿಡಿಬೇಕು? ಒಂದು ನಿಮಿಷ. ಹಾಂ ಹಾಂ, ಎಲ್ಲಿ ಹಿಡಿಯ ಈಗ?
ತಡೆ ಹಂಗೆ ಬರ್ತಿಲ್ಲ, ಹಂಗೆ ಹಿಡಿ, ಹಿಂಗೆ ಹಿಡಿ, ಹಿಂಗೆ ನೊಣ ಇದ್ದರು ಅಲ್ಲಿ ಅಲ್ಲಿ ಹಿಡಿದ್ರೆ ಬೇ ಹಾಂ ಅಲ್ಲಿ ಹಿಡಿ.
ಇಲ್ಲೇ ಹಿಡಿಯ. ಹಾಂ, ಓ ಇಲ್ಲಿ ನೋಡಿ ವೀಕ್ಷಕರೇ,
ಈಗ ಏನಾಯ್ತಂದರೆ, ನಾನು ಇದು ಮಾಡುವಾಗ ಇಲ್ಲಿ ಒಂದು ತಾಗ್ತು ನೊಣಕ್ಕೆ,
ಎಲ್ಲಿ ಅದು ನಿಂಗೆ ಕಚ್ಚುತ್ತಾ?
ಕಚ್ಚದ್ದಲ್ಲ, ಅಲ್ಲಿ ಮುಳ್ಳು ಬಿಟ್ಟಿದೆ ಅದು.
ಓಹೋ, ಕಚ್ಚೋದೆಲ್ಲ ಮುಳ್ಳು ಬಿಟ್ಟಿದ್ದು ಹಂಗಂದ್ರೆ.
ಇದು ಹೀಗಿತ್ತಲ್ಲ, ಇಲ್ಲಿ ತಾಗಿದೆ.
ಓಹೋ, ಹಾಗೆ ತಾಗಿದ್ದು ಕೈ.
ಅದಕ್ಕೆ
ಈಗ ಇದನ್ನು ತೆಗಿಯೋದು ಹೆಂಗೆ? ಹಿಂಗೆ ಕೈ ಹಾಕಿ ತೆಗೆದ್ಬಿಟ್ರತ್ತ ಈ ಹೂಗಳನ್ನ ಗುಂಪು.
ಯಾವುದನ್ನು ಇಲ್ಲ, ಯಾವುದನ್ನು ಇದನ್ನು ಬಿಡು ಬಿಡು, ಇದು ಸುಲಭ.
ಹಾಂ ಅಬ್ಬಾ ನೋಡು.
ಹಾಂ,
<laughs>
ನಾನು ಯಾಕೆ ಹೆದರ್ತೇನೆ ಅಂದರೆ ಮರಿಗಳಿರ್ತವೆ ಅಷ್ಟೇ.
ಹಾ
ಇಲ್ಲವಾದರೆ ಇದನ್ನು ಹೀಗೆ ಮಾಡಿದರೆ ಹೋಗ್ತದೆ.
ಹ್ಮ್ ಹೀಗೆ ಮಾಡಿದ್ರೆ ಹಾ
ಇದು ಅದರ ಒಳಗಿಡಿಸಿ ಹಾಗೆ. ಹಾ, ಇದು ನೋಡಿ, ಇದು ಗಂಡು ನೊಣ, ಕಪ್ಪು ನೊಣ ಇದೆಯಲ್ಲ, ಇದು ತಿಳ್ಕೊಳ್ಬೇಕಾದ್ದು.
ಗಂಡು. ಹ್ಮ್
ಕೆಲಸಗಾರ ನೊಣ, ಗಂಡು ನೊಣ ಮತ್ತು ರಾಣಿ, ಇವು ಮೂರು ಈ ಜೇನುಗೂಡಿನಲ್ಲಿ ಇರುವಂತಹದ್ದು.
ಸೊ ಇವತ್ತೀಗ ನೀವು ಮಾಡ್ತಾ ಇರುವಂತ ಕೆಲಸಕ್ಕೆ ಇದಕ್ಕೆ ಏನಂತ ಹೇಳ್ತಾರೆ? ಯಾವ ಹಂತ ಇದು ಜೇನು ಕೃಷಿಯಲ್ಲಿ? ಯಾವ ಹಂತ ಇದು?
ಇದು ಜೇನು ಕೃಷಿಯಲ್ಲಿ ಅಂದರೆ ಅವುಗಳಿಗೆ ಆ ಒಂದು ವ್ಯವಸ್ಥಿತವಾಗಿ ವಾಗಿ ಅದನ್ನು ಮಾಡುವುದು. ಅಂದರೆ ಈಗ ಇಲ್ಲಿ ಆಗಿರುವಂತಹ ಅವ್ಯವಸ್ಥೆಯನ್ನು ನಮ್ಮಿಂದಾದದ್ದು, ಅದನ್ನು ನಾವು ಸರಿಪಡಿಸಬೇಕು.
ವ್ಯವಸ್ಥಿತಗೊಳಿಸ ಅಂದ್ರೆ ಅದಕ್ಕೆ ಅರೆ ಮೊದಲೇ ಸರಿಯಾಗಿ ಕೊಟ್ಟಿದ್ದಿದ್ರೆ ಹೀಗಾಗ್ತಿರ್ಲಿಲ್ಲ.
ಆ ಸಕಾಲದಲ್ಲಿ ನಾವು ಈ ಕೆಲಸವನ್ನು ಮಾಡಿದ್ದರೆ ಈ ಸಮಸ್ಯೆ ಇರ್ತಾನೆ ಇರಲಿಲ್ಲ.
ಹ್ಮ್ ನೋಡಿ ಇಲ್ಲಿ ಜೇನು ಹುಳುಗಳ ಗೊಂಚಲು ಹೇಗಿದೆ ಅಂತ ತೂಗಾಡ್ತಿದೆ.
ಹ್ಮ್ ಈಗ ಇದರಲ್ಲಿ ರಾಣಿ ಇಡೀ ಎರಿ ತುಂಬ ಮೊಟ್ಟೆ ಇಟ್ಟಿದೆ.
ಹ್ಮ್
ಇದನ್ನು ಫ್ರೇಮ್ಗೆ ಅಂಟಿಸ್ಕೊಡ್ಬೇಕು.
ಓಹೋ, ಆ ಕೆಲಸ ಕೂಡ ಆಗತ್ತೆ ಹಾಗಿದ್ರೆ.
ಅಂದರೆ ಇದು ಕಡ್ಡಿ ಮೊಟ್ಟೆ ಅಂತ ಹೇಳ್ತಾರೆ.
ಹ್ಮ್
ಇದು ಬೆಳೆ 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 ಸಣ್ಣ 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 ಕಡ್ಡಿ ಹಾಗೆ ಇದೆಯಲ್ಲ, ಇದು ಕಡ್ಡಿ ಮೊಟ್ಟೆ.
ಸೊ ಈಗ ಇದನ್ನ ನಂತರ ಫ್ರೇಮಿಗೆ ಕಟ್ಟುವಂತಹ ಕೆಲಸವನ್ನ ಕೂಡ ನಾವು ನಿಮಗೆ ವಿಡಿಯೋದ ಮೂಲಕ ತೋರಿಸೋ ಪ್ರಯತ್ನವನ್ನ ಮಾಡ್ತೇವೆ. ಏನು ಶಬ್ದ ಜೇನಿಂದು, ಆಹಾ. ಹ್ಮ್ ಫುಲ್ ಗುಯ್ ಅನ್ನೋದು. ಹ್ಮ್ ಅಂತ ನಾವು ಭ್ರಮರಿ ಪ್ರಾಣಾಯಾಮ ಮಾಡ್ತೀವಲ್ಲ ಹಾಗೆ. ಸೊ ಈ ರೀತಿಯಾಗಿ ಜೇನು ಕೃಷಿ ಅನ್ನುವಂಥದ್ದು ನಿಮ್ಮ ತಾಳ್ಮೆ, ನಿಮ್ಮ ಒಂದು ಪರಿಶ್ರಮ ಎಲ್ಲವುದನ್ನ ಒಂದು ಪರೀಕ್ಷೆಗೆ ಒಡ್ಡುವಂತಹ ಕೃಷಿಗಳಲ್ಲಿ ಒಂದು. ಹೀಗೆ ನಮ್ಮ ಸಸ್ಯ ಸಂಜೀವಿನಿಯಲ್ಲಿ
ಅಂದರೆ ಇದಕ್ಕೆ ನಾವು ಒಂದು ಉದಾಹರಣೆ ಕೊಡಬಹುದು. ಜೇನು ಕೃಷಿ ಅಂದರೆ ಜೇನುಗಳು ಯಾವ ರೀತಿಯಲ್ಲಿ ಕೆಲಸದಲ್ಲಿ ನಿರತವಾಗಿರ್ತಾವೆಯೋ ಹಾಗೆ ಜೇನಿನ ಹಾಗೆಯೇ ನಾವು ಕೆಲಸ ಮಾಡಬೇಕಾಗ್ತದೆ.
ಹ್ಮ್
ಅಂದ್ರೆ ಮಾತ್ರ ಒಬ್ಬ ಸರಿಯಾದ ಜೇನು ಕೃಷಿಕ ಯಶಸ್ಸನ್ನು ಸಾಧಿಸಲು ಸಾಧ್ಯ.
ಜೇನು ಕೃಷಿಯಲ್ಲಿ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ.
ಹಾಗಲ್ಲದೆ ಹೋದರೆ ಈಗ ನಾವೇನು ನಮಗೆ ಏನಾಗಿದೆ ನೋಡಿ, ಅದೇ ಪರಿಸ್ಥಿತಿ ಆಗ್ತದೆ.
<laughs> ಸೊ ಹೀಗೆ ಯಾರ್ಯಾರು ಜೇನು ಕೃಷಿಯಲ್ಲಿ ಇಂಟ್ರೆಸ್ಟೆಡ್ ಇದ್ದವರು ಇದ್ದೀರಾ, ಜೇನು ಕೃಷಿಗೆ ಕೈ ಹಾಕಬೇಕು ಅಂತ ಇದ್ದೀರಾ, ದಯವಿಟ್ಟು ಎಲ್ಲರೂ ಗಮನದಲ್ಲಿ ಇಟ್ಕೊಳ್ಬೇಕಾಗಿರೋಂಥದ್ದಿಷ್ಟೇ. ಅವಿರತವಾಗಿ ಶ್ರಮದಿಂದ ದುಡಿಯಲು ನೀವು ಸಿದ್ಧರಿದ್ದರೆ ಆಗ ಖಂಡಿತವಾಗಿ ಈ ಜೇನು ಕೃಷಿ ಅನ್ನೋದು ನಿಮಗೆ ಯಶಸ್ಸನ್ನು ತಂದುಕೊಡುತ್ತೆ ಅನ್ನುವಂತಹ ಕಿವಿ ಮಾತಿನೊಂದಿಗೆ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇನ್ನಷ್ಟು ಹೆಚ್ಚಿನ ಜೇನು ಸಂಬಂಧಿ ವಿಡಿಯೋ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮ ಎದುರು ಬರ್ತೇವೆ. ಅಲ್ಲಿಯ ತನಕ ನಮಸ್ಕಾರ.